ಎಲ್ಲರಿಗೂ ನಮಸ್ಕಾರ. colors kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭಾರ್ಗವಿ ಎಲ್ ಎಲ್ ಬಿ serial ನ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶೂನ್ಯದಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಭಾರ್ಗವಿಗೆ, ನೋಡಿ ಮೇಡಮ್, ಈ ಬಾರಿ ಆ ಶಕ್ತಿ ಪ್ರಸಾದ್ ಏನೋ ದೊಡ್ಡದಾಗೆ ಪ್ಲ್ಯಾನ್ ಮಾಡಿದಾನೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನಮ್ಮನ್ನೆಲ್ಲ ಡೈವರ್ಟ್ ಮಾಡೋಕ್ಕೆ ನನ್ನನ್ನು ಬೇರೆ ಸ್ಟೇಷನ್ಗೆ ಸ್ಪೆಷಲ್ ಡ್ಯೂಟಿ ಮೇಲೆ ಹಾಕಿದ್ದಾರೆ. ಹಾಗೆ ನಮ್ಮ ಸ್ಟೇಷನಲ್ಲಿರೋ ಶಿವಯ್ಯ ಅನ್ನೋ ಕಾನ್ಸ್ಟೇಬಲ್ನ ಹೊರಗಡೆ ಕಳಿಸಿದ್ದಾರೆ. ನಮ್ಮ ಸ್ಟೇಷನಲ್ಲಿ ಬೇರೆ ಯಾರನ್ನೂ ನಂಬೋಕ್ಕಾಗಲ್ಲ, ಆದರೆ ನಾನು ನಿಮಗೆ ಯಾವ ರೀತಿ ಹೆಲ್ಪ್ ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಹೇಳ್ಕೊಂಡಾಗ, ನೋಡಿ ಸರ್, ಅವ್ರು ಏನೇ ಪ್ಲ್ಯಾನ್ ಮಾಡಿದ್ರು ತಪ್ಪನ್ನ ಮುಚ್ಚಾಕೋಕೆ ಅಲ್ವಾ, ಆದರೆ ನಮಗೆ ಸ್ವಲ್ಪ ಜಾಗನೇ ಸಿಕ್ಕರೆ ಸಾಕು ನುಸುಳಿ ಆವರಿಸ್ಕೊಳ್ಳೋಕೆ. ಆದರೆ ಯಾವುದೇ ಕಾರಣಕ್ಕೂ ನನ್ನ ಲೆಕ್ಕಾಚಾರ ತಲೆಕೆಳಗಾಗಲ್ಲ ಅಂತ ನಂಬಿದ್ದೀನಿ. ನಾಳೆನೇ ಮದುವೆ ಇದೆ, ಹೇಗಾದರೂ ಮಾಡಿ ಆ ಮದುವೆನ ನಿಲ್ಲಿಸಲೇಬೇಕು, ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಭಾರ್ಗವಿ ಹೇಳಿದಾಗ ಇನ್ಸ್ಪೆಕ್ಟ್ರು, ಹಾಗಾದರೆ ನಿಮ್ಮ ಪ್ಲ್ಯಾನ್ ಏನು ಮೇಡಮ್ ಅಂತ ಕೇಳ್ತಾರೆ. ಆಗ ಭಾರ್ಗವಿ ತಾನು ಪ್ಲ್ಯಾನ್ ಮಾಡಿರೋ ಸ್ಟಿಂಗ್ ಆಪರೇಷನ್ ಬಗ್ಗೆ ಇನ್ಸ್ಪೆಕ್ಟರ್ ಹತ್ರ ಹೇಳ್ಕೊಂಡಾಗ ಇನ್ಸ್ಪೆಕ್ಟ್ರು ತುಂಬ ಖುಷಿ ಆಗ್ತಾರೆ. ನೋಡಿ ಮೇಡಮ್, ಸೂಪರ್ ಪ್ಲ್ಯಾನ್, ಈ ಪ್ಲ್ಯಾನ್ ಏನಾದರೂ ಅನ್ಕೊಂಡಂಗಾದ್ರೆ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗೇ ಆಗುತ್ತೆ. ಈ ಪ್ಲ್ಯಾನನ್ನು ಕೇಳಿ ಆ ಕೊಳಕ ಮಂಡಲ್ಗಳು ಇಂಥ ಕೆಲಸ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಹಾಗೆ ಅವ್ರಿಗೆಲ್ಲ ತುಂಬ ಶಾಕ್ ಆಗುತ್ತೆ ಅಂತ ಹೇಳಿದಾಗ, ಹೌದು ಸರ್, ಆದರೆ ನಾಳೆನೇ ಮದುವೆ ಇದೆ, ನನಗೆ ಹೆಚ್ಚು ಟೈಮ್ ಇಲ್ಲ, ನಾನಿನ್ನು ಹೊರಡ್ತೀನಿ ಅಂತ ಹೇಳ್ತಾ ಭಾರ್ಗವಿ ಅಲ್ಲಿಂದ ಹೊರಡ್ತಾಳೆ. ಆಗ ಇನ್ಸ್ಪೆಕ್ಟ್ರು ಪ್ಲ್ಯಾನ್ ಏನೋ ಸಖತ್ತಾಗೆ ಮಾಡಿದ್ದಾರೆ, ಆದರೆ ಇವರೊಬ್ಬರ ಕಡೆಯಿಂದ ಇದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ಕಡೆಯಿಂದ ಆಗಿದ್ದ ಹೆಲ್ಪ್ನ ನಾನು ಮಾಡಲೇಬೇಕು ಅಂತ ಹೇಳಿ ತನಗೆ ಗೊತ್ತಿರೋ ಹೈಯರ್ ಆಫೀಸರ್ಗೆ ಕಾಲ್ ಮಾಡಿ ಭಾರ್ಗವಿ ಬಗ್ಗೆ ಹೇಳ್ತಾ, ಕೇಸಿನ ಬಗ್ಗೆ ಹೇಳ್ತಾ ಹೆಲ್ಪ್ ಕೇಳ್ತಾರೆ ಇನ್ಸ್ಪೆಕ್ಟರ್. ಈ ಕಡೆ ಸಂಧ್ಯಾ ತನ್ನ ಪರಿಸ್ಥಿತಿನ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಆಗ ಜಯಂತ್ ಪಾಟೀಲ್, ಏನಮ್ಮ ನೀನು ನಿನ್ನ ಜೊತೆ ಕೆಟ್ಟದಾಗಿ ನಡ್ಕೊಂಡವನು, ನಿನ್ನನ್ನು ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟವನು, ನಾಳೆ ನಿನ್ನ ಕೊರಳಿಗೆ ಮೂರು ಗಂಟೆ ಹಾಕ್ತಾ ಇದ್ದಾನೆ, ನೀನು ಯಾಕೆ ಈ ಮದುವೆನ ಬೇಡ ಅಂತ ಅಂತಿಲ್ಲ ಅಂತ ಹೇಳಿ ಸಂಧ್ಯಾಗೆ ಬೈತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ಶಕುಂತಲಾದೇವಿ, ಏನ್ ಜಯಂತ್ ನೀನು ಇಲ್ಲಿದೆಯಾ, ಮನೆಯವರೆಲ್ಲರೂ ನಿನ್ನ ಹುಡುಕ್ತಾ ಇದ್ದಾರೆ, ಇನ್ನ ಸ್ವಲ್ಪ ಹೊತ್ತಿಗೆ ಬೃಂದನ ಮನೆ ತುಂಬಿಸ್ಕೋಬೇಕು, ಹೊರಡು ಅಂತ ಹೇಳಿದಾಗ ಜಯಂತ್ ಅಲ್ಲಿಂದ ಹೊರಡ್ತಾನೆ. ಆಗ ಶಕುಂತಲಾದೇವಿ ಸಂಧ್ಯನ ಹತ್ರ ಬಂದು ತಲೆ ಸವರ್ತಾ ಸಂಧ್ಯೆಗೆ ಸಮಾಧಾನ ಮಾಡ್ತಾಳೆ. ಈ ಕಡೆ ದೇವಸ್ಥಾನಕ್ಕಂತ ಬಂದ ಶಕುಂತಲಾದೇವಿ ಭಾರ್ಗವಿಗೆ ಕಾಲ್ ಮಾಡ್ತಾಳೆ. ಆಗ ಭಾರ್ಗವಿ, ಯಾಕಜ್ಜಿ ಇಷ್ಟೊಂದು ಗಾಬರಿ ಆಗಿದ್ದೀರಾ, ಏನಾಯ್ತು ಅಂತ ಕೇಳಿದಾಗ, ನೋಡಮ್ಮ, ಇಷ್ಟು ದಿನ ನೀನು ಶತಪ್ರಯತ್ನ ಮಾಡಿ ಸಂಧ್ಯಾನ ಕಾಪಾಡ್ಕೊಂಡು ಬಂದಿದೀಯಾ, ನಾಳೆನೇ ದೇವಸ್ಥಾನದಲ್ಲಿ ಸಂಧ್ಯಾಗೂ ವಿಕ್ಕಿಗೂ ಮದ್ವೆ ನಡೀತಾ ಇದೆ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ, ಈ ಮದ್ವೆ ನಿಲ್ಲಲ್ಲ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ, ಯಾಕಜ್ಜಿ ಇಷ್ಟೊಂದು ಗಾಬರಿ ಆಗಿದ್ದೀರಾ, ಈ ಮದ್ವೆನ ನಾನು ನಿಲ್ಸೇ ನಿಲ್ಲಿಸ್ತೀನಿ ಅಂತ ಹೇಳ್ತಿರ್ತಾಳೆ ಭಾರ್ಗವಿ. ಆಗ ಶಕುಂತಲಾದೇವಿ, ಈ ಮದ್ವೆ ಏನಾದ್ರೂ ನಡೆದ್ರೆ ಗಿಣಿನ ಸಾಕಿ ಗಿಡಗನ ಕೈಯಲ್ಲಿ ಕೊಟ್ಟಾಗುತ್ತೆ ಅಂತ ಹೇಳ್ತಿರುವಾಗ, ನೋಡಜ್ಜಿ, ಕೆಟ್ಟ ಕೆಲಸ ಮಾಡೋರ್ಗೆ ನೂರಾರು ದಾರಿ ಇರ್ಬೋದು, ಆದ್ರೆ ಒಳ್ಳೆ ಕೆಲಸ ಮಾಡೋರ್ಗೆ ಆ ದೇವ್ರು ಒಂದೇ ಒಂದ್ ದಾರಿ ಕೊಟ್ರೆ ಸಾಕು, ಅದರಿಂದನೇ ನಾವು ಗೆಲುವನ್ನ ಸಾಧಿಸ್ಬೋದು, ನೀವೇನು ಯೋಚನೆ ಮಾಡಬೇಡಿ, ದೇವಸ್ಥಾನದ ಸುತ್ತ ಅವ್ರು ಉಕ್ಕಿನ ಕೋಟೆ ಕಟ್ಟಿದ್ರು, ಅದನ್ನ ಹೇಗ್ ಭೇದಿಸ್ಕೊಂಡು ಒಳಗಡೆ ಬರ್ಬೋದು ಅಂತ ನನ್ಗೆ ಚೆನ್ನಾಗೇ ಗೊತ್ತು ಅಂತ ಹೇಳಿ ತಾನ್ ಪ್ಲಾನ್ ಮಾಡಿರೋ ಸ್ಟಿಂಗ್ ಆಪರೇಷನ್ ಬಗ್ಗೆ ಶಕುಂತಲಾ ದೇವಿಗೆ ಹೇಳಿದಾಗ ಶಕುಂತಲಾ ದೇವಿ ತುಂಬಾ ಖುಷಿ ಆಗ್ತಾಳೆ. ಏನಮ್ಮ ಇಷ್ಟೊಂದು ದೊಡ್ಡ ಕೆಲಸನ ನೀನೊಬ್ಳೇ ಹೇಗಮ್ಮ ನಿಭಾಯಿಸ್ತೀಯಾ ಅಂತ ಕೇಳಿದಾಗ, ಪಾಪ ಅಜ್ಜಿ ಸಂಧ್ಯಾ ನಮ್ಮನ್ನೇ ನಂಬ್ಕೊಂಡು ಬಂದಿದ್ದಾಳೆ, ಅವ್ರಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡೋಕ್ ರೆಡಿ ಅಂತ ಹೇಳಿದಾಗ ಹೌದಮ್ಮ, ಈಗ ನಿನಗ್ ಸಹಾಯ ಆಗ್ಲಿ ಅಂತ ದೇವ್ರು ನನ್ನನ್ನು ಕಳ್ಸಿಲ್ವಾ? ಹಾಗೆ ನಿನಗೋಸ್ಕರ ಇನ್ಯಾರನ್ನೋ ಕಳ್ಸೇ ಕಳಿಸ್ತಾನೆ, ನೋಡ್ತಾ ಇರು, ನಿನ್ ಕೆಲಸ ಆಗ್ಲಿ ಅಂತ ಹೇಳಿ ನಾನು ನಿನ್ ಪರವಾಗಿ ದೇವ್ರ ಹತ್ರ ಬೇಡ್ಕೋತೀನಿ ಅಂತ ಹೇಳ್ತಾ ಶಕುಂತಲಾ ದೇವಿ ಫೋನ್ ಇಡ್ತಾಳೆ. ಈ ಕಡೆ ರುದ್ರಾಕ್ಷಿ ಒಡವೆಗಳನ್ನ ಹಾಕಿ ಬೃಂದಾಗೆ ರೆಡಿ ಮಾಡಿ ತುಂಬಾ ಮುದ್ದಾಗಿ ಕಾಣ್ತಿದ್ಯಾ ಅಂತ ಹೇಳಿದಾಗ ಅಲ್ವಾ ಅತ್ತೆ ಅಂತ ಹೇಳಿ ಎದ್ ನಿಂತ್ಕೊಂಡು ಬೃಂದ ನಿರ್ಮಲಾನ ನೋಡ್ತಾ, ಅತ್ತೆ ಈ ನಕ್ಲೆಸ್ ಹೇಗ್ ಕಾಣ್ತಿದೆ, ಕ್ಲಾಸಿಯಾಗಿ ಕಾಣಿಸ್ತಾ ಇದೆ ಅಲ್ವಾ ಅಂತ ಹೇಳಿದಾಗ ಹಾಕೊಂಡಿದ್ಯಲ್ವಾ, ಮತ್ತೆ ಯಾಕೆ ಅದ್ರ ಬಗ್ಗೆ ಮಾತು ಅಂತ ನಿರ್ಮಲಾ ಹೇಳ್ತಾ ಇರ್ತಾಳೆ. ಅಲ್ವಾ ಅತ್ತೆ, ಈ ಒಡವೆಗಳನ್ನೆಲ್ಲ ಎಲ್ಲಿ ನಾನು ಹಾಕೊಂಡ್ಬಿಡ್ತೀನೋ ಅಂತ ನೀವು ಹಾಕ್ಕೊಂಡೇ ಹಾಕ್ಕೊಂತೀನಿ ಅಂತ ನಾನು ಕೊನೆಗೆ ಗೆದ್ದಿದ್ಯಾರು ನಾನೇ ಅಲ್ವಾ ಅಂತ ಬೀಗ್ತಾ ಇರ್ತಾಳೆ ಬೃಂದ. ನಿರ್ಮಲಾನೇ ನೋಡ್ತಾ, ನೋಡಿ ಅತ್ತೆ, ನಾನು ಬೇರೆ ಯಾವ್ದಾದ್ರು ನಕ್ಲೆಸ್ನ ಚೂಸ್ ಮಾಡಿದ್ರೆ ನಿಮ್ ಘನತೆಗೆ ಧಕ್ಕೆ ಬರ್ತಾ ಇತ್ತು, ಅದಕ್ಕೆ ನಾನು ಇದನ್ನ ಚೂಸ್ ಮಾಡಿದೆ. ಈಗ ನಾನು ಜೆ ಪಿ ಪಾಟೀಲ್ ಮನೆತನದ ಹಿರಿ ಸೊಸೆ ಕಂಡಂಗೆ ಕಾಣ್ತಾ ಇಲ್ವಾ ಅಂತ ಹೇಳಿ ಬೀಗ್ತಾ ಇರ್ತಾಳೆ. ನೋಡಿ ಅತ್ತೆ, ನಾನ್ ರೆಡಿಯಾಗಿರೋದು ಮನೆಯವ್ರಿಗೋಸ್ಕರ. ಮದ್ವೆ ಏನೋ ಹೇಗೋ ಆಗೋಯ್ತು, ಆದ್ರೆ ಬಂದ್ಮೇಲೆ ಇದೇ ನನ್ ಮನೆ ಅಂತ ನಾನ್ ಬದುಕ್ತಾ ಇಲ್ವಾ? ನಾನ್ ಕೇಳ್ತಿರೋದು ಒಂದೇ ಚಿಕ್ಕತ್ತೆ, ಆರತಿ ಮಾಡಿ ಸೇರು ಒದ್ಸಿ ಮನೆ ಒಳಗಡೆ ಸೊಸೆಯಾಗಿ ಕರ್ಕೊಳ್ಳಿ ಅಂತ. ಆದ್ರೆ ಅದನ್ ಮಾಡೋಕ್ಕೂ ನೀವೆಲ್ಲ ಉರ್ಕೋತಿರಲ್ಲ ಅಂತ ಹೇಳಿ ಬೈತಾ ಇರ್ತಾಳೆ ಬೃಂದ. ಹಾಗೆ ಅತ್ತೆ, ನಾನು ಡಾಬ್ ಹಾಕ್ಕೋಬೇಕು, ನೀವೆಲ್ಲ ಹೊರಗಡೆ ಇರಿ ಅಂತ ಹೇಳಿದಾಗ ರುದ್ರಾಕ್ಷಿ, ನಿರ್ಮಲಾ ಹಾಗೂ ಸಾಕ್ಷಿ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಆಗ ಬೃಂದ ರುದ್ರಾಕ್ಷಿನ ತಡೆದು, ಅತ್ತೆ ನೀವಲ್ಲ ಅಂತ ಹೇಳಿ ನಿರ್ಮಲಾ ಹಾಗೂ ಸಾಕ್ಷಿ ಕಡೆ ನೋಡಿದಾಗ ನಿರ್ಮಲಾ ಹಾಗೂ ಸಾಕ್ಷಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾರ್ಗವಿ ಫೋನಲ್ಲಿ ಮಾತಾಡ್ತಾ ಮಾರ್ಕೆಟಿಗೆ ಬರ್ತಾಳೆ. ಆಗ ಶಕ್ತಿ ಪ್ರಸಾದ್ ಕಳಿಸಿದಂಥ ರೌಡಿಗಳಲ್ಲೊಬ್ಬ ಉಳಿದ ರೌಡಿಗಳಿಗೆ ಸನ್ನೆ ಮಾಡ್ತಾ ಇವಳೇ ಭಾರ್ಗವಿ ಅಂತ ಹೇಳಿದಾಗ ಉಳಿದ ರೌಡಿಗಳು ಭಾರ್ಗವಿನೇ ಫಾಲೋ ಮಾಡ್ತಾ ಸುತ್ತುವರಿತಾರೆ. ಆಗ ಅವ್ರನ್ನ ನೋಡಿದಂಥ ಭಾರ್ಗವಿ ಕಾಲ್ ಕಟ್ ಮಾಡಿ ರೌಡಿಗಳನ್ನ ನೋಡಿದಂಥ ಭಾರ್ಗವಿ ಸ್ವಲ್ಪನೂ ಭಯ ಪಡದೆ, ಕೇಸು ಚೆನ್ನಾಗೇ ನಡೀತಾ ಇದೆ ಅಂತ ಅನ್ಸುತ್ತೆ, ಎಲ್ರೂ ಗೆದ್ಮೇಲೆ ಸೆಲ್ಫಿಗೆ ಬರ್ತಾರೆ, ನೀವೇನು ಇವಾಗಲೇ ಬಂದಿದ್ದೀರಾ, ಯಾರು ಆ ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಅವ್ರು ಕಳಿಸಿದ್ರ ಅಂತ ಹೇಳಿದಾಗ ಅದರಲ್ಲೊಬ್ಬ ರೌಡಿ, ಏನೇ ಎಷ್ಟೇ ಕೊಬ್ಬು ನಿನಗೆ, ನಮ್ಮ ಶಕ್ತಿ ಅಣ್ಣನ ತಂಟೆಗೆ ಬರ್ತೀಯಾ ಅಂತ ಹೇಳಿದಾಗ ಸಡನ್ ಆಗಿ ಆ ವ್ಯಕ್ತಿಗೆ ಹಿಂದ್ಗಡೆಯಿಂದ ಮುಷ್ಟಿ ಮಾಡಿ ಒಬ್ರು ಹೊಡಿತಾರೆ. ಆ ಹೊಡೆತಕ್ಕೆ ಆ ವ್ಯಕ್ತಿ ಕೆಳಗಡೆ ಬೀಳ್ತಾನೆ. ಕೆಳಗಡೆ ಬಿದ್ದ ರೌಡಿನ ನೋಡ್ತಾ ಉಳಿದೆಲ್ಲ ರೌಡಿಗಳಿಗೆ ಶಾಕ್ ಆಗುತ್ತೆ. ಹಾಗೆ ಭಾರ್ಗವಿಗೂ ಕೂಡ ಶಾಕ್ ಆಗಿ ಹಿಂತಿರುಗಿ ನೋಡಿದಾಗ ಆಗ ಅವರು ತಮ್ಮ ಬಿಚ್ಚಿರೋ ಕೂದಲನ್ನ ಕಟ್ತಾ ರೌಡಿಗಳನ್ನ ಗುರಾಯಿಸ್ತಾ ಮುಂದೆ ಬಂದಾಗ ಅದರಲ್ಲೊಬ್ಬ ರೌಡಿ, ಏನ್ ಮೇಡಮ್ ನೀವಿಲ್ಲಿ ಅಂತ ಕೇಳಿದಾಗ, ಊರು ಕೇರಿ ಹೋಬಳಿ ಸ್ಟೇಷನ್ ಏನಾದ್ರೂ ಬದಲಾಗ್ಬೋದು, ಆದ್ರೆ ವ್ಯಕ್ತಿ ಮಾತ್ರ same to same. Police civil ಡ್ರೆಸ್ಸಲ್ಲಿದ್ರು ಪೊಲೀಸೇ, ನಾರ್ಮಲ್ ಡ್ರೆಸ್ಸಲ್ಲಿದ್ರು ಪೊಲೀಸೇ, ಯಾರು ಮೊದಲು ಬರ್ತೀರಾ ಬನ್ನಿ ಅಂತ ಹೇಳಿದಾಗ ಅದರಲ್ಲೊಬ್ಬ ರೌಡಿ ಅವ್ರನ್ನ ಹೊಡೆಯೋಕಂತ ಮುಂದೆ ಬರ್ತಾನೆ. ಆಗ ಅವ್ರನ್ನ ಹೊಡೆದು ಉಳಿದ ರೌಡಿಗಳನ್ನೆಲ್ಲ ಹೊಡೆದು ಸಾಲಾಗಿ ಕೂರಿಸ್ತಾರೆ.
ಆಗ Bhargavi, thank you so much madam, ಒಳ್ಳೆ ಸಮಯಕ್ಕೆ ಬಂದು ನನ್ಗೆ ಹೆಲ್ಪ್ ಮಾಡಿದ್ರಿ ಅಂತ ಹೇಳಿದಾಗ, ಪೊಲೀಸ್ ಆಗಿ ಇದು ನನ್ನ ಡ್ಯೂಟಿ, ನಿಮ್ಮ ಹೆಸರು ಭಾರ್ಗವಿ ಅಲ್ವಾ, ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರು ಹೇಳಿದ್ರು, ನನ್ನ ಪರಿಚಯ ನಿಮ್ಗಿಲ್ಲ, ನಾನು ಮಿಸಸ್ ಸಿಂಧೂರಿ ಮಿಸಸ್ ಸಿಂಧೂರಿ ಅಭಿಷೇಕ್ ಅಂತ ಹೇಳಿ ತನ್ನ ಪರಿಚಯನ ಮಾಡ್ಕೊಡ್ತಾಳೆ.
ಕೊಟ್ಟಾಗ ನಿಮ್ ಹೆಸರನ್ನ ಕೇಳಿದ್ದೀನಿ ಮೇಡಮ್, ನಿಮ್ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀನಿ, ಕ್ರಿಮಿನಲ್ ಕೇಸ್ ಕೋರ್ಟಲ್ಲಂತೂ ನಿಮ್ದೇ ಮಾತು ಅಂತ ಭಾರ್ಗವಿ ಹೇಳ್ತಾ ಇರ್ತಾರೆ. ತಪ್ಪು ಮಾಡಿದವರು ಯಾರೇ ಆಗಿರ್ಲಿ ಅವ್ರನ್ನ ನೀವು ಸುಮ್ನೆ ಬಿಡಲ್ವಲ್ಲ ಅಂತ ಹೇಳಿದಾಗ, ಹೌದು ಎಂ ಎಲ್ ಎ ಮಗ ವಿಕ್ರಮ್ ಭೂಪತಿ ಅವ್ರ ಕೇಸ್ ಸ್ಟಾರ್ಟ್ ಆದಾಗಿಂದ ನಾನು ನಿಮ್ಮನ್ನ ನಿಮ್ ಹೆಸರನ್ನ ಕೇಳಿದ್ದೀನಿ, ಇದು ನಿಮ್ ಫಸ್ಟ್ ಕೇಸೇ ಆಗಿದ್ರು ತುಂಬಾ ಬ್ರೇವ್ ಆಗಿ ಬೋಲ್ಡ್ ಆಗಿ ಹ್ಯಾಂಡಲ್ ಮಾಡ್ತಿದ್ದೀರಾ ಅಂತ ಮಾತಾಡ್ತಿರ್ತಾಳೆ ಸಿಂಧೂರಿ. ಹಾಗೆ ಒಂದ್ ಹುಡುಗಿಯಾಗಿ ಇನ್ನೊಂದ್ ಹುಡುಗಿ ಪರ ನಿಂತಿದ್ದೀರಾ ಅನ್ನೋದು ಹೆಮ್ಮೆ ವಿಚಾರ. ಆಗ ಭಾರ್ಗವಿ, ನೀವೇನ್ ಮೇಡಮ್ ಇಲ್ಲಿ ಮಾರ್ಕೆಟ್ ನಲ್ಲಿ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಫೋನ್ ಮಾಡಿದ್ರು, ಅವ್ರನ್ನ ಸ್ಪೆಷಲ್ ಡ್ಯೂಟಿ ಅಂತ ಹೇಳಿ ಬೇರೆ ಎಲ್ಲೋ ಕಳ್ಸಿದಾರಂತ ಅಂತ ಹೇಳಿದಾಗ, ಹೌದು ಮೇಡಮ್ ಇನ್ಸ್ಪೆಕ್ಟರ್ ಸುಂದೀರು, ಹೌದು ಕೆಲವು ರಾಜಕಾರಣಿಗಳೇ ಹಾಗೆ ತಮ್ಮ ಸ್ವಾರ್ಥಕ್ಕೋಸ್ಕರ ಈ ತರ ಇನ್ಸ್ಪೆಕ್ಟರ್ನ ಸ್ಪೆಷಲ್ ಡ್ಯೂಟಿಗಾಗಿ ಹೊರಗಡೆ ಕಳಿಸ್ತಾನೆ ಇರ್ತಾರೆ. ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ನನ್ ಕಾಲ್ ಮಾಡಿ ಭಾರ್ಗವಿ ಅವರು ಒಬ್ಬಂಟಿಯಾಗಿದ್ದಾರೆ, ನೀವು ಅವ್ರಿಗೆ ಹೆಲ್ಪ್ ಮಾಡ್ತೀರಾ ಅಂತ ನನ್ನ ಹತ್ರ ಕೇಳ್ಕೊಂಡ್ರು. ಆದ್ರೂ ನೀವು ಶಕ್ತಿ ಪ್ರಸಾದ್, ಈ ಜೆ ಪಿ ಪಾಟೀಲ್ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಎದುರು ಎದುರು ಹಾಕೊಂಡಿದ್ದೀರಾ ಅಂದ್ರೆ ನಿಮ್ ಧೈರ್ಯನ ಮೆಚ್ಚಲೇಬೇಕು. ಹೆಣ್ಮಕ್ಳು ಅಂದ್ರೆ ನಿಮ್ ತರನೇ ಇರ್ಬೇಕು ಭಾರ್ಗವಿ. ಹೆಣ್ಮಕ್ಳು ಅಂದ್ರೆ ಕೀಳಾಗಿ ನೋಡೋರ್ಗೆ, ಹೆಣ್ಮಕ್ಳ ಕಡೆಯಿಂದ ಏನೂ ಆಗಲ್ಲ ಅಂತ ಅನ್ಕೊಂಡವ್ರಿಗೆ ಬುದ್ಧಿ ಕಲಿಸ್ಲೇಬೇಕಲ್ವಾ? ಒಬ್ಬ ಹೆಣ್ಮಗಳು ಹೆಣ್ಮಗಳ ಪರ ಹೋರಾಡ್ತಿರುವಾಗ ಇನ್ನೊಬ್ಬ ಹೆಣ್ಮಗಳು ಸಹಾಯಕ್ಕೆ ಬರದೇ ಇದ್ರೆ ಚೆನ್ನಾಗಿರುತ್ತಾ ಅಂತ ಇನ್ಸ್ಪೆಕ್ಟರ್ ಸಿಂಧೂರಿ ಅವರು ಕೇಳಿದಾಗ, thank you, ನಾನಂತೂ ನಿಮ್ ಫ್ಯಾನ್ ಆಗಿ ಹೋದೆ, ನೀವೊಂಥರ ಫೈರ್ ಬ್ರ್ಯಾಂಡ್ ಇದ್ದಂಗೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ.
ಈ ಕಡೆ M L A Shakti Prasad tension ಅಲ್ಲಿ ಓಡಾಡ್ತಾ, ಇವತ್ತು ಬೆಳಗ್ಗೆ ಯಾರ ಮುಖ ನೋಡಿ ಎದ್ದಿದ್ದೀನೋ ಗೊತ್ತಿಲ್ಲ, ಒಂದ್ ಮಾಡಕ್ ಹೋಗಿ ಹನ್ನೆರಡು ಆದಂಗ ಆಗಿದೆ, ಆ ಇನ್ಸ್ಪೆಕ್ಟರ್ ಪ್ರತಾಪ್ ನಮಗೆ ತೊಂದರೆ ಆಗ್ತಾನೆ ಅಂತ ಹೇಳಿ ಅವನ್ನ ಎತ್ತಂಗಡಿ ಮಾಡಿಸಿದ್ರೆ ಇವಾಗ ಈ ಎಸ್ ಪಿ ಸಿಂಧೂರಿ ಬಂದಿದ್ದಾಳೆ. ಆ ಕಳ್ಬಟ್ಟಿ Yellappa, M L A Mahalingappa, ಹಾಗೆ ಅವ್ರ ಹೈಯರ್ ಆಫೀಸರ್ ಡಿ ಜಿ ಪಿನ ಇನ್ನೂ ಎಷ್ಟು ಜನನ ಮಟ್ಟ ಹಾಕಿದಾಳೋ ಲೆಕ್ಕನೇ ಇಲ್ಲ, ಇವಳನ್ನ ನಮ್ಮ ಕಡೆಯಿಂದ ತಡೆಯೋಕ್ಕಾಗತ್ತಾ ಅಂತ ಹೇಳಿ ಒಳೊಳಗೆ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಅಲ್ಲೇ ನಿಂತಿರೋ ತನ್ನ ಪಿ ಎನ ಕರೆದು ಅವನ ಹತ್ರ ಫೋನ್ನ ಇಸ್ಕೊಂಡು ಅವನ್ನ ಅಲ್ಲಿಂದ ಕಳಿಸಿ ಸಿಂಧೂರಿಗೆ ಕಾಲ್ ಮಾಡ್ತಾನೆ. ಏನು ರೌಡಿ ಶೀಟರ್ ಪ್ರಸಾದ್, ಈಗ ಜನ ಮೆಚ್ಚಿದ M L A Prasad, M L A Shakti Prasad, ಏನು ನಮ್ಮನ್ನ ನೆನೆಸ್ಕೊಂಡು ಕಾಲ್ ಮಾಡಿಬಿಟ್ಟಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಕೇಳಿದಾಗ, ನೀವು ಸ್ಪೆಷಲ್ ಡ್ಯೂಟಿ ಮೇಲೆ ಇಲ್ಲಿಗೆ ಬಂದಿದ್ದೀರಾ ಅಂತ ಗೊತ್ತಾಯಿತು, ಅದಕ್ಕೆ ಕಾಲ್ ಮಾಡಿದೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ಹೌದು ಸರ್, ಸ್ಪೆಷಲ್ ಡ್ಯೂಟಿ ಮೇಲೆ ಇಲ್ಲಿಗೆ ಹಾಕಿದ್ದಾರೆ, ಬಂದ ತಕ್ಷಣನೇ ಡ್ಯೂಟಿ ಮಾಡ್ತಾ ಇದ್ದೀನಿ, ತರಕಾರಿ ತರೋಣ ಅಂತ ಹೇಳಿ ಮಾರ್ಕೆಟ್ಗೆ ಬಂದಿದ್ದೆ ಸರ್, ಅಲ್ಲಿ ನೋಡಿದ್ರೆ ಒಂದ್ ಹೆಣ್ಮಗಳ ಮೇಲೆ ಎಂಟತ್ತು ಜನ ರೌಡಿಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ, ಬಿಟ್ಬಿಡ್ತೀನಾ ಅಂತ ಹೇಳಿ ಹೇಳಿದಾಗ, ಏನಾದರೂ ನಿಮಗೆ ಹೆಲ್ಪ್ ಬೇಕಿದ್ರೆ ಹೇಳಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳಿದಾಗ, ಹಬ್ಬ ಇದ್ಬಿಟ್ರೆ ನಿಮ್ಮಂಥ ರಾಜಕಾರಣಿ ಇರಬೇಕು ಸರ್ ಅಂತ ಸಿಂಧೂರಿ ಹೇಳ್ತಾ ಇರ್ತಾರೆ. ಆದರೆ ವಿಷಯ ಏನು ಗೊತ್ತಾ ಸರ್, ಹೆಣ್ಮಕ್ಳ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದರೆ, ಹೆಣ್ಮಕ್ಳ ವಿಚಾರಕ್ಕೆ ಬಂದರೆ ನೀತಿ ಪಾಠ ಮಾಡೇ ಮಾಡ್ತೀನಿ. ಮಾರ್ಕೆಟಲ್ಲಿ ಸಿಕ್ಕಿದ್ರು ಟ್ರೀಟ್ಮೆಂಟು ಆಗಿದೆ, ನೀತಿ ಪಾಠನೂ ಕಲಿಸಿದ್ದೀನಿ, ಆ ನೀತಿ ಪಾಠ ನಿಮಗೂ ಹೆಲ್ಪ್ ಆಗುತ್ತೆ, ಕೇಳಿಸ್ಕೊಳ್ತೀರಾ ಅಂತ ಹೇಳಿ ತನ್ನ ಮೊಬೈಲಲ್ಲಿ ಸ್ಪೀಕರ್ ಆನ್ ಮಾಡಿದಾಗ ರೌಡಿಗಳು ಕೈ ಮುಗಿತಾ, ಹೆಣ್ಮಕ್ಳು ನೋಡಿ ಕೈ ಮುಗಿಬೇಕು, ಹೆಣ್ಮಕ್ಳು ತಾಯಿ ಸಮಾನ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಭಾರ್ಗವಿ ಎಲ್ ಎಲ್ ಬಿ serial ನ ಇಂದಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಹಾಗೆ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.